ನಮಸ್ಕಾರ ಎಲ್ರಿಗೂ, welcome to Latha B P vlogs. ಏನಪ್ಪ ಅಂತೇಳಿದ್ರೆ ಇವತ್ತಿನ ವಿಷಯ, ನಾನು ಫೋರ್ ತೌಸಂಡ್ ವಾಚ್ ಅವರ್ ಯಾವ ರೀತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂತ ಹೇಳೋಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳ್ತೀನಿ. ಇದಕ್ಕೆ ನನಗೆ ತಮಾಷೆನೂ ಅನಿಸುತ್ತೆ, ಒಂದೊಂದು ಕಡೆ ಸೀರಿಯಸ್ಸು ಅನಿಸುತ್ತೆ. ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ನಾನೊಂದು ವಿಡಿಯೋ ಮಾಡಿದ್ದೆ, ತೌಸಂಡ್ ಸಬ್ಸ್ಕ್ರೈಬರ್ನ ಯಾವ ರೀತಿಯಾಗಿ ನಾನು ಕಂಪ್ಲೀಟ್ ಮಾಡಿಕೊಂಡೆ, ನೀವು ಯಾವ ರೀತಿಯಾಗಿ ಮಾಡಬೇಕು ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಸೊ ಆವಾಗ ಹಾಕಿದಾಗ ಸಬ್ಸ್ಕ್ರೈಬರು ಒಂದು ಮೂವತ್ತೈದೇನೋ ಇತ್ತು, ಅದೇನೋ ಅಪ್ಡೇಟ್ ಆಗಿರಲಿಲ್ಲ, ಮೂವತ್ತೈದು ಮೂವತ್ತಾರು ಇತ್ತು. ನೆಕ್ಸ್ಟು ಅದನ್ನು ಹಾಕಿ ಸ್ವಲ್ಪ ಹೊತ್ತಿಗೆ, ಆ ವೀಡಿಯೋ ಹಾಕಿ ಸ್ವಲ್ಪ ಹೊತ್ತಿಗೆ ಅಲ್ಲ ಟ್ವೆಂಟಿ ಏಯ್ಟ್ ಆಗಿಬಿಟ್ಟಿದೆ. ಆರೋ ಏಳೋ ಜನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನನಗೇನಲ್ಲ, ಒಂದು ಸರಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡೋದು ಯಾಕೆ? ನಾವು ಮಾಡಿರ್ತೀವಿ ಅಲ್ವಾ ನಿಮ್ಮ ಚಾನಲ್ನ ನೋಡಿಬಿಟ್ಟು. ನಾನಂತೂ ನೋಡಿ, ನಾನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಅವರೆಲ್ಲರೂ ಚಾನಲ್ನು ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ಯಾರ್ದು ಕೂಡ ಅನ್ಸಬ್ಸ್ಕ್ರೈಬ್ ಮಾಡಿಲ್ಲ. ಇನ್ನೊಂದು, ಎಲ್ರಿಗೂ ಗೊತ್ತಾಗಲ್ಲ ಯಾರು ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ, ಎಲ್ರದ್ದು ಗೊತ್ತಾಗಲ್ಲ, ಬಟ್ ಕೆಲವ್ರಿಗೆ ಗೊತ್ತಾಗುತ್ತೆ. ಹೇಗೆ ಅಂದರೆ, ನೀವು ಚಾನಲ್ಗೆ ಫೋಟೋ ಹಾಕಿರ್ತೀರಲ್ವ, ಆ ಫೋಟೋನ ನೆನಪಲ್ಲಿ ಇಟ್ಕೊಂಡಿರ್ತೀವಿ ನಾವು. ನೋಡಿದಾಗ ಆ್ಯಕ್ಚುಲಿ ಚಾನಲ್ ಓಪನ್ ಮಾಡಿದಾಗ ನಿಮ್ಮ ಫೋಟೋ ಫಸ್ಟು ನೋಡಿರ್ತೀವಿ. ಅಥವಾ ನೀವೇನಾದರೂ ಕೆಲವರು ದೇವ್ರ ಫೋಟೋ ಹಾಕಿರ್ತೀರಾ, ಕೆಲವರು ಪುನೀತ್ ಸರ್ ಫೋಟೋ ಹಾಕಿದ್ದೀರಾ, ತುಂಬ ಫೋಟೋಸ್ ಹಾಕಿರ್ತೀರಾ, ಅದು ನೋಡಿರ್ತೀವಿ. ಹಂಗಾಗಿ ಅನ್ಸಬ್ಸ್ಕ್ರೈಬ್ ಮಾಡಿರೋರು ಯಾರು ಅಂತಲೂ ಗೊತ್ತಾಗುತ್ತೆ, ಕೆಲವ್ರಿಗೆ ಗೊತ್ತಾಗುತ್ತೆ. ನನಗೆ ಗೊತ್ತಾಗಿದೆ ಯಾರ್ಯಾರು ಮಾಡಿದ್ದೀರಂತ ಫೋಟೋಸಿಂದ ಅಷ್ಟೇ, ಅವರೇ ನಂಗೆ ಪರಿಚಯ ಇರೋರು ಅಂತಲ್ಲ, ಆ ಫೋಟೋ ಚಾನಲ್ಗೆ ಏನು ಫೋಟೋ ಹಾಕಿದಾರ ಅದರಿಂದ ಗೊತ್ತಾಗುತ್ತೆ. ನಂಗೆ ಗೊತ್ತಾದ್ರೂ ಅವ್ರ ಚಾನಲ್ನ ನಾನು ಅದನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ. ಯಾಕಂದರೆ ಜೆನ್ಯೂನ್ ಆಗಿ ಒಂದು ಸರಿ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಅನ್ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗ್ಬಾರ್ದು. ತುಂಬ ಜನ ಮೆಸೇಜ್ ಮಾಡಿರೋದ್ರಲ್ಲೂ ಹೇಳಿರೋದು ಅದನ್ನೇ ಕಮೆಂಟಲ್ಲಿ, ಮ್ಯಾಮ್ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ತಾರೆ ಆಮೇಲೆ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತ. ಅದಕ್ಕೆ ನಾನು ಹೇಳಿದ್ದು, ಜೆನ್ಯೂನ್ ಆಗಿ ಸಬ್ಸ್ಕ್ರೈಬರ್ ಬೇಕು ಅನ್ನೋರು ಮಾತ್ರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿ ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ ಈ ಥರ ಎಲ್ಲ ಅಂದರೆ ಬೇಡ ಅಂತ. ಒಬ್ಬರು ನಂಬಿ ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನೀವು ಆ ನಂಬಿಕೆನ ಉಳಿಸ್ಕೋಬೇಕು, ಉಳಿಸ್ಕೊಳ್ಳಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಜೆನ್ಯೂನ್ ಆಗಿದ್ದವ್ರಿಗೆ ದೇವರು ಮತ್ತೆ ಸಬ್ಸ್ಕ್ರೈಬರ್ಗಳಾಗಲಿ ವ್ಯೂಸ್ ಆಗಲಿ ಕೊಡ್ತಾನೆ, ಜೆನ್ಯೂನ್ ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಅಂಥವ್ರಿಗೆ ನನಗೆ ಒಂದು ಕಡೆ ಬೇಜಾರು ಅನಿಸಿದ್ರು ಒಂದು ಕಡೆ ನಗು ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಷ್ಟು ನೀಟಾಗಿ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತಾರಲ್ವಾ, ಅವರೆಲ್ಲ ಹೆಂಗೆ ಯೋಚನೆ ಮಾಡ್ತಿರ್ಬೋದು ಅಂತೇಳ್ಬಿಟ್ಟು. ಮುಗೀತದು. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರ ನಂಬಿಕೆ ಉಳಿಸ್ಕೊಳ್ಳಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಇನ್ನು ನೆಕ್ಸ್ಟ್ ವಿಚಾರ ಬಂದುಬಿಟ್ಟು ಫೋರ್ ತೌಸಂಡ್ ಅವರ್ಸ್ನ ಯಾವ ರೀತಿಯಾಗಿ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋದು ಅಂತ ನಂದು ಇನ್ನೂ ಆಗಿಲ್ಲ. ಆದರೆ ನಾನು ಅದಕ್ಕೆ ಏನು ಮಾಡಬೇಕು, four thousand hour watch hour complete ಆಗೋಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ನನ್ನ ಸಬ್ಸ್ಕ್ರೈಬರ್ ಆಗಿದ್ದೀರಲ್ವ, ಅವ್ರದ್ದು ನೋಡಿದಾಗ ಪ್ಲೇಲಿಸ್ಟ್ನ ಯಾರು ಜಾಸ್ತಿ ಜನ ಕ್ರಿಯೇಟ್ ಮಾಡ್ಕೊಂಡೇ ಇಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತೇ ಇರಲಿಲ್ಲ, ನನಗೂ ಗೊತ್ತಿರಲಿಲ್ಲ. ನಾನು ಮೊನ್ನೆ ದಿನ ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡಿಕೊಂಡೆ. ಸೊ ಆ ಪ್ಲೇಲಿಸ್ಟಿಂದ ಏನು ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಪ್ಲೇಲಿಸ್ಟನ್ನು ನೀವು ಮಾಡಿಕೊಂಡಾಗ ಅದರಲ್ಲಿ ವೀಡಿಯೋಸ್ ಒಂದು ಕ್ಯಾಟಗರಿ, ನೀವು ಯಾವ ಕ್ಯಾಟಗರಿ ವೀಡಿಯೋಸ್ ಮಾಡ್ತಿದ್ದೀರಾ ಈ ವೀಡಿಯೋಸ್ನ ಚಾಯ್ಸ್ ಮಾಡಿಬಿಟ್ಟು ಪ್ಲೇಲಿಸ್ಟಿಗೆ ಹಾಕೋದು. ಅದು ಹಾಕಿದರೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ವೀಡಿಯೋ ವೀಡಿಯೋಸ್ನ ನೋಡ್ತಿರ್ತೀರಲ್ವ, ಇವಾಗ ನಿಮ್ಮ ಮನೆಯವ್ರ ಮೊಬೈಲಲ್ಲೋ ಯಾರ ಮೊಬೈಲಲ್ಲೋ ನೀವು ವೀಡಿಯೋಸು ನಿಮ್ಮ ವೀಡಿಯೋಸ್ನ ನೀವೇ ನೋಡ್ತಾ ಇರುವಾಗ ಪ್ಲೇಲಿಸ್ಟ್ ಮಾಡಿಬಿಟ್ರೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಿಮ್ಮ ವೀಡಿಯೋಸೇ ಬರ್ತಾ ಇರುತ್ತೆ. ಗೊತ್ತಾಯ್ತಲ್ವಾ? ಇವಾಗ ನಾರ್ಮಲಾಗಿ ನೀವು ನಿಮ್ಮ ವೀಡಿಯೋ ನೋಡ್ತಿದ್ರಿ, ಅದನ್ನ ಆನ್ ಮಾಡಿಟ್ಟು ನೀವೆಲ್ಲೋ ಹೋದ್ರಿ ಅಂತಂದರೆ ನಿಮ್ಮದು ಮುಗಿದ ತಕ್ಷಣ ಬೇರೆ ವೀಡಿಯೋ ಬರುತ್ತೆ. ಆದರೆ ಪ್ಲೇಲಿಸ್ಟಿಗೆ ಹಾಕಿದಾಗ ಆ ರೀತಿ ಆಗೋದಿಲ್ಲ. ನಿಮ್ಮ ವೀಡಿಯೋ ಮುಗಿದ ತಕ್ಷಣ ಮತ್ತೆ ನಿಮ್ಮ ವೀಡಿಯೋಸೇ ಬರ್ತಾ ಇರ್ತವೆ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅವೇ ಕಂಟಿನ್ಯೂ ಆಗ್ತಿರ್ತವೆ. ಅದಕ್ಕೇ ನೀವು ಪ್ಲೇಲಿಸ್ಟ್ನ ಓಪನ್ ಮಾಡ್ಕೋಬೇಕು. ಅದು ಯಾವ ರೀತಿ ಅನ್ನೋದನ್ನು ನಾನು ಕೊನೆಯಲ್ಲಿ ಸ್ಕ್ರೀನ್ ರೆಕಾರ್ಡಲ್ಲಿ ಹಾಕ್ತೀನಿ. ಅದಕ್ಕೂ ಮುಂಚೆ ಹೇಳ್ತೀನಿ, ಪ್ಲೇಲಿಸ್ಟಲ್ಲಿ ಇವಾಗ ನೀವು ಒಂದು ಕೆಲವು ವೀಡಿಯೋನ ಬರೀ ಫುಡ್ಡು ಐಟಮ್ಸು ಮಾಡೋದಲ್ಲಿ ಅಡುಗೆ ಮಾಡೋದನ್ನೇ ಹಾಕ್ತಿ ಹಾಕಿರ್ತೀರ, ಇಲ್ಲ ಕೆಲವು ಕಾರ್ಟೂನ್ ಹಾಕಿರ್ತೀರ, ಈ ಬೇರೆ ಬೇರೆ ಕ್ಯಾಟಗರಿ ಹಾಕಿರ್ತೀರ. ಅದರಲ್ಲಿ ಒಂದೊಂದು ಕ್ಯಾಟಗರಿನ ಲೈವ್ ಮಾಡಿರೋದು ಹಾಕಿರ್ತೀರ. ಈ ಥರ ಒಂದೊಂದು ಕ್ಯಾಟಗರಿನ ಒಂದೊಂದು ಪ್ಲೇಲಿಸ್ಟ್ ಮಾಡೋದು, ಅದಕ್ಕೆ ನೇಮ್ ಕೊಟ್ಟು. ಇವಾಗ ನಾವು ಫೋಟೋಸನ್ನು ಯಾವ ರೀತಿಯಾಗಿ ಕೆಲವು ಫೋಟೋಸ್ನ ಆರಿಸಿ ಅದಕ್ಕೊಂದು ನೇಮ್ ಕೊಟ್ಟು ಒಂದು ಆಲ್ಬಮ್ ಮಾಡಿ ಇಟ್ಕೊತೀವೋ ಆ ರೀತಿಯಾಗಿ ಪ್ಲೇಲಿಸ್ಟ್ನ ಮಾಡ್ಕೋಬೇಕು. ಪ್ಲೇಲಿಸ್ಟ್ನ ಮಾಡ್ಕೊಂಡ್ಮೇಲೆ ನೀವು ಯಾವ ರೀತಿಯಾಗಿ ವಾಚ್ ಅವರ್ನ ಕಂಪ್ಲೀಟ್ ಮಾಡೋದು ಅದನ್ನು ನಾನು ಈಗಲೇ ಹೇಳ್ಬಿಡ್ತೀನಿ. ಪ್ಲೇಲಿಸ್ಟ್ನ ಮಾಡೋದನ್ನು ನಾನು ಕೊನೇಲಿ ತೋರಿಸ್ತೀನಿ, ಆದರೆ ಅದರಿಂದ ವಾಚ್ ಅವರ್ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ಹೇಳ್ತೀನಿ. ಮನೇಲಿ ಒಂದು ಮನೆ ಅಂತ ಅಂದಮೇಲೆ ಎರಡು ಮೂರು ನಾಲ್ಕು ಫೋನ್ ಇದ್ದೇ ಇರ್ತವೆ, ಸ್ಕ್ರೀನ್ ಟಚ್ ಫೋನ್ಸ್ ಇದ್ದೇ ಇರ್ತವೆ. ಸೊ ನೀವೇನು ಮಾಡ್ತೀರಾ ಅಂತಂದರೆ, ನಿಮ್ಮ ಮನೇಲಿ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ ಆಲ್ರೆಡಿ, ನೀವು ಪ್ಲೇಲಿಸ್ಟಿಗೆ ಹಾಕಿರ್ತೀರಲ್ವ ಆ ವೀಡಿಯೋಸ್ನ ನೀವು ಇವಾಗ ಡಾಟಾ ಇರುತ್ತಲ್ವ, ಡಾಟಾ ಕೆಲವ್ರದ್ದು ಒಂದಿನ ಪೂರ್ತಿ ಯೂಸ್ ಮಾಡಿ ಖಾಲಿ ಆಗೋದಿಲ್ಲ ಆ ಥರ, ಅಥವಾ ನಿಮ್ಮದೇ ಡಾಟಾ ಇನ್ನೂ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ಇನ್ನೂ ಡಾಟಾ ಇದೆ ಅಂತ ಅನ್ನೋವಾಗ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಮನೇಲಿ ನಿಮ್ಮ ಹಸ್ಬೆಂಡ್ದು ಇಲ್ವಾ ಯಾರ್ದಾದ್ರೂ ಮೊಬೈಲ್ ತಗೊಂಡು ನಿಮ್ಮ ಒಂದು ಚಾನಲ್ನ ಓಪನ್ ಮಾಡಿ ಅದರಲ್ಲಿ ಪ್ಲೇಲಿಸ್ಟ್ನ ಆಯ್ಕೆ ಮಾಡಿಕೊಂಡು ಆ ಚ ಪ್ಲೇಲಿಸ್ಟಲ್ಲಿ ಏನು ವೀಡಿಯೋಸ್ ಇತ್ತೋ ಅದನ್ನು ಆನ್ ಮಾಡಿ ಬಿಟ್ಬಿಡಬೇಕು. ಬೆಳಗ್ಗೆ ಆಗ್ಲಾಗಲ ಅವ್ರವ್ರ ಕೆಲಸಗಳು ಅವ್ರ ಮೊಬೈಲಲ್ಲಿ ಮಾಡ್ಕೊತಿರ್ತಾರೆ. ನೈಟು ಮಲಗೋವಾಗ ಮೊಬೈಲ್ ಯಾರೂ ಯೂಸ್ ಮಾಡ್ತಾ ಇರಲ್ವಲ್ಲ, ಅನ್ಲಿಮಿಟೆಡ್ ಡಾಟಾ ಇರುತ್ತೆ ಕೆಲವ್ರದ್ದು. ಅವ್ರು ಏನು ಮಾಡ್ತೀರಾ, ನೀವು ನೈಟು ವೀಡಿಯೋಸ್ನ ಪ್ಲೇಲಿಸ್ಟಲ್ಲೇ ಇರೋಂಥ ವೀಡಿಯೋಸ್ನ ಆನ್ ಮಾಡಿಬಿಟ್ಟು ಮಲಗ್ಬೋದು. ಯಾಕೆಂದರೆ ಪದೇ ಪದೇ ಚೇಂಜ್ ಮಾಡಬೇಕು ಅಂತ ಇರೋದಿಲ್ಲ. ಆ ವೀಡಿಯೋಸು ತಿರುಗಿ ದಿನ ಬೆಳಗ್ಗೆವರೆಗೂ ಓಡ್ತಾನೆ ಇರುತ್ತೆ. ಅಲ್ಲೇ ನಿಮಗೆ ನೈಟು ಏಯ್ಟ್ ಅವರ್ ನೀವು ನಿದ್ದೆ ಮಾಡಿದ್ರಿ ಅಂತಂದರೆ ಏಯ್ಟ್ ಅವರ್ ನಿಮಗೆ ಅಲ್ಲಿ ಇನ್ಕ್ಲೂಡ್ ಆಯಿತು. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ಲರೂ ವೀಡಿಯೋಸ್ ನೋಡಲ್ಲ. ಆ್ಯಕ್ಚುಲಿ ನೋಡಲ್ಲ ಅನ್ನೋದಕ್ಕಿಂತ ಅವ್ರಿಗೆ ಯಾವ ಥರ ವೀಡಿಯೋಸ್ ಬೇಕೋ ಆ ಥರ ನೋಡ್ತಿರ್ತಾರೆ. ನಾವು ನೋಡ್ರಿ ಅಂತ ಹೇಳೋದಕ್ಕೂ ಬರೋದಿಲ್ಲ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಅದನ್ನು ನೋಡ್ತಾ ಇರ್ತಾರೆ. ಅದಕ್ಕೆ ಹೇಳ್ತಿರೋದು, ಪ್ಲೇ ಲಿಸ್ಟ್ ಮಾಡಿಟ್ಟರೆ ನೀವು ನಿಮ್ಮ ವೀಡಿಯೋಸ್ನ ನೀವು ನೈಟ್ ಮಲಗೋವಾಗ ಅನ್ಲಿಮಿಟೆಡ್ ಡಾಟಾ ಇದ್ದರೆ ನೀವು ಆನ್ ಮಾಡಿಟ್ಟು ಮಲಗ್ಬೋದು. ದಿನ ಏಯ್ಟ್ ಅವರ್ಸ್ ಅಂತ ಲೆಕ್ಕ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಎರಡು ಮೊಬೈಲ್ ಇದ್ದರೆ ಏಯ್ಟೀನ್ ಅವರ್ಸ್ ಆಯಿತು, ಸಿಕ್ಸ್ಟೀನ್ ಅವರ್ಸ್ ಆಯಿತು. ಈ ಥರ ನಿಮ್ಮ ವೀಡಿಯೋಸ್ನ ವ್ಯೂಸು ಕ ಅಲ್ಲ ಫೋರ್ ತೌಸಂಡ್ ಅವರ್ಸ್ ಕಂಪ್ಲೀಟ್ ಆಗೋಕ್ಕೆ ನಿಮ್ಮ ಪ್ರಯತ್ನವೂ ಬೇಕು. ಬರೀ ಬೇರೆಯವ್ರು ನೋಡಲಿ ವೀಡಿಯೋನ ಅಂತ ಬಿಟ್ಟರೆ ಖಂಡಿತ ಆಗೋದಿಲ್ಲ. ಕೆಲವರು ಲೈವ್ ಮಾಡಿ ಕಂಪ್ಲೀಟ್ ಮಾಡ್ಕೊತಾರೆ. ಕೆಲವರಿಗೆ ಲೈವ್ ಹೋಗೋಕ್ಕಾಗ್ತಿರಲ್ಲ, ಹೋದ್ರೂ ಯಾರೂ ಜಾಯಿನ್ ಆಗಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಇರಲ್ಲ. ಸೊ ಆ ಥರದವ್ರಿಗೆ ಇದು ಒಂದು ಬೆಸ್ಟ್ ಆಪ್ಷನ್ನು. ಏ ತೌಸಂಡ್ ಸಬ್ಸ್ಕ್ರೈಬರ್ ಆಗಲಿ ಬಿಡು, ಆಮೇಲೆ ವಾಚ್ ಅವರ್ ನೋಡ್ಕೊಳ್ಳೋಣ ಅಂತ ಅಂದರೆ ನಮ್ಮ ಥರ ಆಗೋಗುತ್ತೆ. ಇನ್ನು four thousand hours watch hour complete ಆಗೋದೇ ಇಲ್ಲ. ನಾನು ಸ್ಟಾರ್ಟಿಂಗಿಂದ ಈ ಕೆಲಸ ಮಾಡ್ಕೊತ ಬಂದಿದ್ದರೆ ಇಷ್ಟೊತ್ತಿಗೆ ಫೋರ್ ತೌಸಂಡ್ ಅವರ್ಸ್ ಕಂಪ್ಲೀಟ್ ಆಗಿರೋದು. ನಾವು ಮಾಡಲಿಲ್ಲ, ಅದಕ್ಕೆ ಕಂಪ್ಲೀಟ್ ಆಗಿಲ್ಲ. ನೀವು ನಾನು ಫೋರ್ ತೌಸಂಡ್ ಅವರ್ ಕಂಪ್ಲೀಟ್ ಆದಮೇಲೆ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಬಟ್ ಇವಾಗಿನೂ ಮಾಡ್ತಾ ಇರೋರಿಗೆ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಇವಾಗ ಕೆಲವರು three hundred hundred four hundred five hundred ಎಲ್ಲ ಇದ್ದೀರಲ್ವ, ನಿಮಗೆಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇವಾಗಿಂದನೇ ನೀವು ಈ ಈ ಟಿಪ್ಸ್ನ ಫಾಲೋ ಮಾಡಿ, ನಿಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಯಾವ ರೀತಿಯಾಗಿ ನಾನು ಪ್ಲೇ ಲಿಸ್ಟ್ ಮಾಡೋದು ಅನ್ನೋದನ್ನು ಸ್ಕ್ರೀನ್ ರೆಕಾರ್ಡಲ್ಲಿ ಇವಾಗ ಹಾಕ್ತೀನಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡಿ. ಹೇಳಿದ್ನಲ್ವ, ಜೆನ್ಯೂನ್ ಆಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾರೆ ಎಲ್ಲರದ್ದು ಲಕ್ಷ ಜನ ಸಬ್ಸ್ಕ್ರೈಬ್ ಮಾಡಿದ್ರೆ ಲಕ್ಷ ಜನದ್ದು ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಅಷ್ಟೇ. ಇವಾಗ ವಿಡಿಯೋ ನೋಡ್ಕೊಂಬನ್ನಿ. ಇವಾಗ ನೀವು ಸ್ಕ್ರೀನ್ ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬನ್ನು ಓಪನ್ ಮಾಡಿಕೊಂಡು ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಥರ ಒಂದು ಫೇಸ್ ಬರುತ್ತಲ್ವ. ಇವಾಗ ನೀವು your videos, ನಿಮ್ಮ ವೀಡಿಯೋಸ್ನ ನೋಡ್ತಾಯಿದ್ರಿ. ಇಲ್ಲಿ ನೀವು ಮಾಡಿರೋ ಮಾಡಿರೋ ಎಲ್ಲ ವೀಡಿಯೋಸು, ಶಾರ್ಟ್ಸ್ ಎಲ್ಲ ತೋರಿಸ್ತಿದೆ. ಇಲ್ಲಿ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರಿ ಅಲ್ವಾ ವೀಡಿಯೋ ಮೇಲೆ. ವೀಡಿಯೋ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬರೀ ಏನು ತೋರಿಸ್ತಿದೆ, ಬರೀ ನಿಮ್ಮ ವೀಡಿಯೋಸ್ ಮಾತ್ರ ತೋರಿಸ್ತಿದೆ. ಇವಾಗ ನೀವೇನು ಮಾಡ್ತೀರಾ, ನೀವು ನೋಡ್ತಾ ಇರ್ಬೋದು ನಾನು ಒಂದೇ ಥರ ವೀಡಿಯೋಸ್ ಮಾಡಿಲ್ಲ. ಕಾರ್ಟೂನ್ ವೀಡಿಯೋಸ್ ಮಾಡಿದ್ದೀನಿ, ಈ ಥರ ಚಿಕ್ಕ ಮಕ್ಕಳು ನೋಡೋಂತಹ ಗೇಮ್ ವೀಡಿಯೋಸ್ ಮಾಡಿದ್ದೀನಿ, ಮತ್ತು ನಂದು ಬ್ಲೌಸು ಸೇಲ್ ಮಾಡ್ತೀನಲ್ವ ಅದ್ರ ವೀಡಿಯೋಸ್ ಕೂಡ ಮಾಡಿದ್ದೀನಿ. ಈ ಥರ ಸಪ್ರೇಟ್ ಸಪ್ರೇಟ್ ಏನೇನೋ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಇವಾಗ ನಾನು ಆಲ್ರೆಡಿ ನಾನು ಏನಿದೆ ಇವಾಗ ಕಾರ್ಟೂನ್ಗಳದ್ದೆಲ್ಲ ಒಂದು ಪ್ಲೇಲಿಸ್ಟ್ ಆಲ್ರೆಡಿ ಮಾಡಿದ್ದೀನಿ. ಇವಾಗ ನಾನು ಬೇರೆದು ಮಾಡಿ ತೋರಿಸ್ತೀನಿ, ಪ್ಲೇಲಿಸ್ಟ್ ಮಾಡದೇ ಇದ್ದವ್ರಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ನಾನು ಗೇಮಿಂದ ಒಂದು ವೀಡಿಯೋ ಕಾಣಿಸ್ತಿದೆಯಲ್ವ ಇಲ್ಲಿ, ಇದ್ರದ್ದೇ ಒಂದು ಪ್ಲೇಲಿಸ್ಟ್ ಮಾಡಿ ತೋರಿಸ್ತೀನಿ. ಇವಾಗ ಇಲ್ಲಿ ಡಾಟ್ ಇದಾವಲ್ಲ, ತ್ರೀ ಡಾಟ್ ಮೇಲೆ ಒತ್ತಬೇಕು. ತ್ರೀ ಡಾಟ್ ಮೇಲೆ ನೀವು ಒತ್ತಿದ ತಕ್ಷಣ ಇಲ್ಲಿ ನೋಡಿರಿ, ಸೇವ್ ಟು ಪ್ಲೇಲಿಸ್ಟ್ ಅಂತ ಬರ್ತಾಯಿದೆ ಫಸ್ಟ್ನೇದು, ಗೊತ್ತಾಯ್ತಾ? ಸೇವ್ ಟು ಪ್ಲೇಲಿಸ್ಟ್ ಮೇಲೆ ಒತ್ತಬೇಕು. ಇವಾಗ ನೆಕ್ಸ್ಟು ಒತ್ತಿದ ತಕ್ಷಣ ನಿಮ್ಗೆ ಈ ರೀತಿಯಾಗಿ ಬರುತ್ತೆ, watch later, cartoon videos, sound from shorts, ಮತ್ತು ಇಲ್ಲಿ ಮೇಲಿದೆ ನೋಡಿ ಪ್ಲಸ್ ಪಕ್ಕ ನ್ಯೂ ಪ್ಲೇಲಿಸ್ಟ್ ಅಂತ ಇದೆಯಲ್ಲ, ಅಲ್ಲಿ ಹೋಗ್ಬೇಕು ನೀವು. ಆಲ್ರೆಡಿ ನಾನು ಕಾರ್ಟೂನ್ ವೀಡಿಯೋಸ್ ಮಾಡಿದ್ದೀನಿ, ಸೊ ಇದನ್ನು ಅದಕ್ಕೆ ಆ್ಯಡ್ ಮಾಡೋದಕ್ಕಾಗೋದಿಲ್ಲ, ಮಾಡಿದ್ರೂ ಏನೂ ಆಗೋದಿಲ್ಲ. ಬಟ್ ನಾನು ಕಾರ್ಟೂನ್ ವೀಡಿಯೋಸ್ ಅಂತ ಹೆಸರು ಕೊಟ್ಬಿಟ್ಟು ಬರೀ ಕಾರ್ಟೂನ್ ವೀಡಿಯೋಸ್ನೇ ಮಾಡಿದ್ದೀನಿ. ಇವಾಗ ನೀವು ಇಲ್ಲಿ ಪ್ಲಸ್ ಪ್ಲೇಲಿಸ್ಟ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಟೈಟಲ್ಲು ನೀವು ಏನು ಬೇಕಾದರೂ ಹೆಸರು ಕೊಡ್ಬೋದು. ನೀವು ಫುಡ್ ಬ ಫುಡ್ಡಿಂದು ಬರೀ ಮಾಡಿದ್ದೀರ ಅಡುಗೆ ಮಾಡೋದು ಅಂತ ಹೇಳಿದರೆ ಕುಕ್ಕಿಂಗ್ ಅಂತ ಕೊಡ್ಬೋದು, ಕಾರ್ಟೂನ್ ಮಾಡಿದರೆ ಕಾರ್ಟೂನ್ ಅಂತ ಕೊಡ್ಬೋದು, ಕಾಮಿಡಿ ಮಾಡಿದರೆ ಕಾಮಿಡಿ ಅಂತ ಕೊಡ್ಬೋದು. ನಾನಿವಾಗ ಇಲ್ಲಿ ಗೇಮ್ಸ್ ಇಂದಿರೋದ್ರಿಂದ ಗೇಮ್ ಅಂತ ಕೊಡ್ತೀನಿ.
ಗೇಮ್ಸ್ ಅಂತ ಕೊಟ್ಬಿಡ್ತೀನಿ. ಗೇಮ್ಸ್ ಅಂತ ಕೊಟ್ಬಿಟ್ಟು ಇಲ್ಲಿ ಪಬ್ಲಿಕ್ ಮಾಡೋಣ. ಪಬ್ಲಿಕ್ ಮಾಡಿದ್ರೇ ಬೇರೆಯವರು ಮೊಬೈಲಲ್ಲಿ ನೀವು ಓಪನ್ ಮಾಡಿದಾಗ ಕಾಣಿಸೋದು. ಮಾಡಿಬಿಟ್ಟು ಕ್ರಿಯೇಟ್ ಅಂತ ಇದೆಯಲ್ಲ, ಕ್ರಿಯೇಟ್ ಮೇಲೆ ಒತ್ತಿ. ಇವಾಗ ಕ್ರಿಯೇಟ್ ಆಯಿತು. ಇವಾಗ ನೆಕ್ಸ್ಟು ನೀವು ಒಂದೊಂದೇ ವೀಡಿಯೋಸ್ನ ಸೇವ್ ಪ್ಲೇಲಿಸ್ಟಿಗೆ ಹೋಗ್ಬಿಟ್ಟು ಗೇಮ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಆಲ್ರೆಡಿ ಇದು ಗೇಮ್ಸ್ ಇದಕ್ಕೆ ಹೋಗಿದೆ. ಇವಾಗ ನೆಕ್ಸ್ಟ್ ಇನ್ನೊಂದು ವೀಡಿಯೋನ ಸೆಲೆಕ್ಟ್ ಮಾಡ್ತೀನಿ. ಗೇಮ್ ಯಾವ್ಯಾವ ಇದಾವೋ ಎಲ್ಲ ವೀಡಿಯೋನ ಸೆಲೆಕ್ಟ್ ಮಾಡ್ತೀನಿ ನೋಡಿ. ಇವಾಗ ನೆಕ್ಸ್ಟ್ ಇದು ಇದನ್ನು ಕೂಡ ಸೇವ್ ಟು ಪ್ಲೇಲಿಸ್ಟಿಗೆ ಹೋಗ್ಬಿಟ್ಟು ಹೋದಾಗ ನಿಮಗೆ ಇಲ್ಲಿ ತೋರಿಸ್ತಿದೆ ನೋಡಿ ಗೇಮ್ಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡೋದು, ಡನ್. ಈ ರೀತಿಯಾಗಿ ನೀವು ನೋಡ್ತಾ ಇದ್ದೀರಲ್ವಾ, ಗೇಮ್ಸಿಗೆ ಹೋಗೋದು, ಡನ್. ನಾನು ಇದೇ ರೀತಿಯಾಗಿ ನನ್ನ ವೀಡಿಯೋಸ್ ಎಲ್ಲವನ್ನು ಕೂಡ ಗೇಮ್ಸ್ ಆಡಿರೋದು ಮಾತ್ರ ಗೇಮ್ಸ್ ಲೀಸ್ಟಿಗೆ ಸೇರಿಸಿ ಡನ್ ಅಂತ ಕೊಡ್ತೀನಿ. ಈ ರೀತಿಯಾಗಿ ನೀವು ನಿಮ್ಮ ಸಪ್ರೇಟ್ ಒಂದು ಕ್ಯಾಟಗರಿ ಮಾಡ್ಕೊಳ್ತೀರಾ. ಮಾಡ್ಕೊಂಡಾದಮೇಲೆ ನೋಡಿ ಈಗ ಬ್ಯಾಕ್ ಬರ್ತೀರಾ. ಬ್ಯಾಕ್ ಬಂದು ಬ್ಯಾಕ್ ಬಂದು ಈಗ ನೋಡಿ ನಿಮ್ಮ ಚಾನಲ್ ಮೇಲೆ ನಿಮ್ಮ ಚಾನಲ್ ಲೋಗೋ ಈಗ Latha B P vlogs ಅಂತ ಕಾಣಿಸ್ತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಪ್ಲೇ ಲಿಸ್ಟ್ ಅಂತ ಆ್ಯಡ್ ಆಗಿದೆ. Home, videos, shorts, playlist. ಈ ಪ್ಲೇ ಲಿಸ್ಟಲ್ಲಿ ನೋಡಿ ಎರಡು ಕ್ಯಾಟಗರಿ ಆಗಿದೆ. ಕಾರ್ಟೂನ್ ವೀಡಿಯೋಸು ಓಪನ್ ಮಾಡಿದ ತಕ್ಷಣ ಇಲ್ಲಿ ನೀವು ಒಂದು ಆನ್ ಮಾಡಿಟ್ರೆ ಅಷ್ಟು ಬರೀ ಕಾರ್ಟೂನ್ ವೀಡಿಯೋಸೇ ಬರ್ತಾ ಇರುತ್ತೆ ಒಂದಾದ್ಮೇಲೆ ಒಂದು. ನೀವು ನೈಟೆಲ್ಲ ಹಾಕ್ಬಿಟ್ಟು ಇದೇ ವೀಡಿಯೋಸೇ ನಮ್ಮ ವೀಡಿಯೋಸೇ ಒಂದಾದ್ಮೇಲೆ ಒಂದು ಬರ್ತಾ ಇರುತ್ತೆ. ನೆಕ್ಸ್ಟು ಗೇಮ್ ಅಂತ ಹಾಕ್ಬಿಟ್ರೆ ನೀವು ಗೇಮ್ ವೀಡಿಯೋಸೇ ಒಂದಾದ್ಮೇಲೆ ಒಂದು ಬರ್ತಾ ಇರುತ್ತೆ. ಈಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ರೀತಿಯಾಗಿ ನಿಮ್ಮ ಮನೇಲಿ ಯಾರ್ದಾದ್ರೂ ಮೊಬೈಲ್ ತೊಗೊಂಡು ನಿಮ್ಮ ಚಾನಲ್ ಓಪನ್ ಮಾಡ್ಕೊಂಡು ಪ್ಲೇ ಲಿಸ್ಟಲ್ಲಿ ಬಂದುಬಿಟ್ಟು ಈ ರೀತಿಯಾಗಿ ವೀಡಿಯೋಸ್ನ ಆನ್ ಮಾಡಿ. ನಾನು ವಾಯ್ಸು ಇವಾಗ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಆನ್ ಮಾಡಿ ನೀವು ಬಿಟ್ಟು ನೈಟು ಸೌಂಡು ಕಡಿಮೆ ಮಾಡಿಬಿಟ್ಟು ಫುಲ್ಲು ಇಟ್ಟು ಮಲ್ಕೊಳ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ವಾಚ್ ಅವರ್ ಕೂಡ ಬೇಗನೆ ಕಂಪ್ಲೀಟ್ ಆಗುತ್ತೆ. ಹೇಳಿದ್ನಲ್ವ, ಬೇರೆಯವ್ರು ನಮ್ಮ ವೀಡಿಯೋ ನೋಡ್ತಾರೆ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಸೊ ನಿಮ್ಮ ನಿಮ್ಮದೇ ವೀಡಿಯೋಸ್ನ ನೀವು ಆನ್ ಮಾಡಿಟ್ಟು ನಿಮ್ಮ ಮನೆಯವ್ರ ಮೊಬೈಲಲ್ಲೋ ಅಥವಾ ನಿಮ್ಮ ಅಕ್ಕ ತಂಗಿ ಯಾರ ಮೊಬೈಲ್ ಫ್ರೀ ಇರುತ್ತೋ ಡಾಟಾ ಇರುತ್ತೋ ಅವ್ರ ಮೊಬೈಲೆಲ್ಲ ಆನ್ ಮಾಡಿಟ್ಟು ಬಿಡಬೇಕು. ಇನ್ನೊಂದು ಏನಪ್ಪ ಮಾಡಬೇಕಂತ ಹೇಳಿದ್ರೆ, ಈಗ ನೋಡಿ ಸೆಟ್ಟಿಂಗ್ಸ್ ಕಾಣಿಸ್ತಿದೆಯಲ್ವ ಮೇಲೆ, ಈ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಪ್ಲೇಬ್ಯಾಕ್ ಸ್ಪೀಡಿಗೆ ಹೋಗ್ಬಿಟ್ಟು ಫುಲ್ ಕಡಿಮೆ ಮಾಡಬೇಕು. ಇಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಒನ್ ಪಾಯಿಂಟ್ ಜೀರೋ ಜೀರೋ ಎಂಟು ಕಾಣಿಸ್ತಿದೆಯಲ್ಲ, ಅದನ್ನು ಫುಲ್ ಕಡಿಮೆ ಮಾಡಿಬಿಟ್ಟು ಆನ್ ಮಾಡಿಟ್ಟು ಮಲಗಬೇಕು. ಆವಾಗ ವೀಡಿಯೋ ಸ್ಲೋ ಆಗಿ ಹೋಗುತ್ತೆ, ಟೈಮು ಕೂಡ ಜಾಸ್ತಿ ತೊಗೊಳೋದ್ರಿಂದ ಜಾಸ್ತಿ ಟೈಮ್ ಕೂಡ ಅದು ಕೌಂಟ್ ಮಾಡ್ಕೊಳ್ಳುತ್ತೆ. ಈ ರೀತಿಯಾಗಿ ಮಾಡಿ ನೋಡಿ ಇವಾಗ ವಾಯ್ಸ್ ಯಾವ ರೀತಿಯಾಗಿ ಕೇಳಿಸುತ್ತೆ. ಹಾಂ, ಈ ರೀತಿಯಾಗಿ ಮಾಡಿಬಿಟ್ಟು ನೀವು ಆನ್ ಮಾಡಿಟ್ಟು ಸೌಂಡನ್ನ ಮ್ಯೂಟ್ ಮಾಡಿ ಬಿಡ್ಬೋದು.
ನಾನು ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸಿದೆ ಅಲ್ವಾ, ಅದು ಅರ್ಥ ಆಗಲಿಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡ್ಬೋದು. ನಾನು ಇನ್ನೂ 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 ಒಂದಲ್ಲ ಎರಡು ಸಲ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಇದೇ ರೂಲ್ಸ್ನ ಫಾಲೋ ಮಾಡ್ತಾ ಇರೋದು. ಆ್ಯಕ್ಚುಲಿ ನೀವು ಒಂದಿನ ಮಾಡಿಬಿಟ್ಟು ತಿರುಗಿ ದಿನ ಮತ್ತೆ ಟೈಮ್ ಚೆಕ್ ಮಾಡಿದರೆ ಅದು ಇನ್ನೂ ಅಪ್ಡೇಟ್ ಆಗಿರೋದಿಲ್ಲ, ಅದು ಅದನ್ನು ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ನಿಮ್ಮ four thousand watch hour complete ಮಾಡೋಕ್ಕೆ ಇದೇ ಬೆಸ್ಟ್ ಐಡಿಯಾ. ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆಲ್ಲ ಹೇಳೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇದು ಬೆಸ್ಟ್ ಐಡಿಯಾ. ಈ ರೀತಿಯಾಗಿ ಮಾಡಿ. ಮನೇಲಿ ಮೂರು ನಾಲ್ಕು ಮೊಬೈಲ್ ಇದ್ದರೆ ಅದರಲ್ಲೂ ಕೂಡ ನೀವು ಮಾಡ್ಬೋದು. ಒಂದಿನ ಈ ಥರ ಮಾಡಿ, ಒಂದು ಮೂರು ನಾಲ್ಕು ದಿನ ಗ್ಯಾಪ್ ಕೊಡಿ, ಆಮೇಲೆ ನೆಕ್ಸ್ಟು ಮತ್ತೆ ಮಾಡಿ. ನಾರ್ಮಲಾಗಿ ಬ ಮಾರ್ನಿಂಗಲ್ಲಿ ಯಾವಾಗ ಟೈಮ್ ಇದ್ದಾಗ ಒಂದೊಂದು ವೀಡಿಯೋಸ್ನ ನೀವು ಪ್ಲೇ ಲಿಸ್ಟಲ್ಲಿ ನೋಡ್ದೇ ನಾರ್ಮಲಾಗಿ ವೀಡಿಯೋಸ್ ಬರ್ತಾ ಇರುತ್ತಲ್ಲ, ಅದರಲ್ಲೂ ಕೂಡ ನೀವು ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದರೆ, ಇದರಿಂದ ನಿಮ್ಗೆ ಏನಾದರೂ ಯೂಸ್ ಆಯಿತು ಅಂತ ಅನಿಸಿದರೆ ಪ್ಲೀಸ್ ವೀಡಿಯೋನ ಶೇರ್ ಮಾಡಿ. ಹಾಗೆಯೇ ನಿಮ್ಗೆ ಏನೋ ಅನ್ನಿಸ್ತನ್ನ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರೋ ಎಲ್ರಿಗೂ ನಾನು ಸಪೋರ್ಟ್ ಮಾಡ್ತೀನಿ, ನಾನು ಎಲ್ರದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಜೆನ್ಯೂನ್ ಆಗಿರೋರು ಮಾತ್ರ, ಜೆನ್ಯೂನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡೋರಿಗೆ, ಜೆನ್ಯೂನ್ ಆಗಿ ಇಲ್ಲದೆ ಇರೋರನ್ನ ಕಂಡುಹಿಡಿಯೋಕ್ಕಾಗೋದಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ ಅಷ್ಟೇ. Thank you so much.